Bidar ಜಿಲ್ಲೆಯ ಹುಲ್ಸೂರು ತಾಲೂಕಿನ ಮಿರ್ಕಲ್ ಗ್ರಾಮ ಪಂಚಾಯತಿ ಹಾಗೂ ಬೇಲೂರು ಗ್ರಾಮ ಪಂಚಾಯಿತಿಗಳಿಗೆ ಉಪಚುನಾವಣೆ ನಡೆದಿದ್ದು, ಮಿರ್ಕಲ್ ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಕ್ಷೇತ್ರದ ಚುನಾವಣೆಯಲ್ಲಿ ಕೇವಲ ಒಂದು ನಾಮಪತ್ರ ಕಣದಲ್ಲಿದ್ದ ಪ್ರಯುಕ್ತ ಮಾರುತಿ ವೆಂಕಟರಾವ್ ಸಿಂಧೆ ಅವರು ಅವಿರೋಧವಾಗಿ ಆಯ್ಕೆಗೊಂಡಿರುತ್ತಾರೆ ಎಂದು ಮಿರ್ಕಲ್ ಗ್ರಾಮ ಚುನಾವಣಾಧಿಕಾರಿ ಶ್ರೀ ಶರಣಬಸಪ್ಪ ಬಿರಾದರ್ ಅವರು ಸೂಚಿಸಿದ್ದಾರೆ.
ನಾಮಪತ್ರಗಳನ್ನು ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು. ದಿನಾಂಕ ಹದಿನೈದರಂದು ನಾಮಪತ್ರ ವಾಪಸ್ ಪಡೀಲಿಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಬೇಲೂರು ಮತಗಟ್ಟೆ ಸಂಖ್ಯೆ ಮೂವತ್ತರಲ್ಲಿ ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಕೊನೆ ಒಂದು ಅಂತಿಮ ಕಣದಲ್ಲಿ ಧನರಾಜ್ ಬಲಭೀಮ್ ಮತ್ತು ಸೋನಾಬಾಯಿ ಬಾಲಾಜಿರವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ದಿನಾಂಕ ಇಪ್ಪತ್ತ್ ಮೂರರಂದು ಏಳು ಗಂಟೆಯಿಂದ ಐದು ಗಂಟೆಯವರೆಗೆ ಮತದಾನ ಮತಗಟ್ಟೆ ಸಂಖ್ಯೆ ಮೂವತ್ತರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೇಲೂರಿನಲ್ಲಿ ಮತದಾನ ಸುಸೂತ್ರವಾಗಿ ನಡೆದಿದ್ದು, ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ತಹಸೀಲ್ ಕಚೇರಿ ಹುಣಸೂರಿನಲ್ಲಿ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡು ಧನರಾಜ್ ಬಲಭೀಮ್ರವರು ಎರಡ್ನೂರ ಎಂಬತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಸೋನಾಬಾಯಿ ಬಾಲಾಜಿರವರು ಎರಡ್ನೂರ ಇಪ್ಪತ್ತು ಮತಗಳನ್ನು ಪಡೆದಿದ್ರು. ಒಟ್ಟು ಅರವತ್ತೊಂಬತ್ತು ಮತಗಳ ಅಂತರದಿಂದ ಧನರಾಜ್ ಬಲಭೀಮ್ರವರು ಈ ಒಂದು ಉಪಚುನಾವಣೆಯಲ್ಲಿ ಜಯ ಗಳಿಸಿದ್ದಾರೆ ಎಂದು ಈ ಮೂಲಕ ಚುನಾವಣಾಧಿಕಾರಿಯಾದಂಥ ನಾನು ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನು ಈ ಸಂದರ್ಭದಲ್ಲಿ ವಿತರಣೆಯನ್ನು ಮಾಡ್ತಾ ಮಾಡಿದ್ದೇನೆ. ಧನ್ಯವಾದಗಳು. ಇದರಲ್ಲಿ.
ಅದೇ ರೀತಿಯಾಗಿ ಬೇಲೂರಿನ ಗ್ರಾಮ ಪಂಚಾಯಿತಿ ಚುನಾವಣೆಗೆ ಅನುಚಿತವಾಗಿ ಪಂಗಡ ಚುನಾವಣಾ ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳು ಕಣಕ್ಕಿದ್ದರು. ಮತದಾನ ದಿನದಂದು ಐದುನೂರ ಒಂಬತ್ತು ಮತಗಳು ಚಲಾವಣೆಯಾಗಿದ್ದು, ಧನರಾಜ್ ಬಲ್ಭೀಮ್ ಅವರು ಎರಡುನೂರ ಎಂಬತ್ತೊಂಬತ್ತು ಮತಗಳನ್ನು ಪಡೆದಿರುತ್ತಾರೆ. ಅವರ ಪ್ರತಿಸ್ಪರ್ಧಿ ಸೋನಾಬಾಯಿ ಬಾಲಾಜಿ ಎರಡುನೂರ ಇಪ್ಪತ್ತು ಮತಗಳನ್ನು ಪಡೆದಿರುತ್ತಾರೆ. ಧನರಾಜ್ ಅವರು ಹೆಚ್ಚು ಮತಗಳನ್ನು ಪಡೆದಿದ್ದರಿಂದ ಚುನಾವಣಾ ಅಧಿಕಾರಿ ಶ್ರೀ ರವಿ ಬಿರಾದರ್ ಅವರು ವಿಜೇತರಾಗಿ ಘೋಷಿಸುತ್ತಾರೆ.